ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎರಡನೇ ಆಷಾಢ ಶುಕ್ರವಾರಕ್ಕೆ ದೇವರಿಗೆ ಪೂಜೆ ಅಭಿಷೇಕ ಮಾಡಿಸೋಣ ಅಂತ ಊರಿಗೆ ಹೋಗಿದ್ವಿ. ಇದ್ರದ್ದು ಮಿನಿ ವ್ಲಾಗ್ ಕೂಡ ನಿನ್ನೆ ಪೋಸ್ಟ್ ಮಾಡಿದ್ದೀನಿ, ಅದರದ್ದೇ ಕಂಪ್ಲೀಟ್ ವಿಡಿಯೋ ಇದಾಗಿರುತ್ತೆ. ನಾವು ಹಳ್ಳಿಗೆ ಬಂದಿದ್ದೀವಿ. ಇದು ನಮ್ಮ ಅಪ್ಪನೂರು, ಇದು ನಮ್ಮನೆ. ಇದು 1934ರಲ್ಲಿ ನಮ್ಮ ತಾತ ಈ ಥರ RCC ಥರ ಕಟ್ಸಿದ್ದಾರೆ.
ನೀವಾ ದೀರು ಚುಟ್ಟಾದು ಅಲ್ಲಿ ನೋಡು, ತುಂಬ ಕರಿತಾ ಇಂತ ಯಾವುದೋ ದೊಡ್ಡ ಎಮ್ಮೆ ಬಂದೈತೆ ಅಂತ ಓಡ್ಬಿಟ್ಟೈತೆ ಅದು.
ಆ ಎಮ್ಮೆಗೂ ಇದಕ್ಕೂ ನೀರು ಕುಡಿತಾವನೆ.
ಹಾಯನ್ನೇ ಶೋಭಾ, ಶೋಭಾ ಹಾಯನ್ನೇ, ಹಾಯನ್ನು. ಹಾ ನೋಡಲ್ಲ. ಡಿಂಪನ.
ನಾವಿವಾಗ ಎಷ್ಟೇ ಮಾಡ್ರನ್ ಲೈಫ್ ಲೀಡ್ ಮಾಡ್ತಾಯಿದ್ರು ಆವಾಗಿನ ಮೆಮೊರೀಸೇ ಒಂಥರ ಎಷ್ಟು ಚೆನ್ನಾಗಿರುತ್ತಲ್ವ. ಶನಿವಾರ ಭಾನುವಾರ ಬಂತು ಅಂತಂದರೆ ಅಜ್ಜಿ ಮನೆಗೆ ಓಡಿ ಬರ್ತಾಯಿದ್ವಿ. ಇಲ್ಲಿಂದ ಹೋಗೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಫುಲ್ ಹತ್ಕೊಂಡು ಮತ್ತೆ ವಾಪಸ್ ಹೋಗ್ತಾಯಿದ್ವಿ. ಬಟ್ ಇವಾಗ ಹಂಗಲ್ಲ, ಏನು ಫೆಸಿಲಿಟೀಸ್ ಇಲ್ಲ ಅಂತ ಅಂದ್ಕೊಂಡು ಹಳ್ಳಿಗೆ ಹೋಗೋದೇ ಕಡಿಮೆ ಮಾಡಿಬಿಡ್ತೀವಿ. ಅಲ್ಲಿ ನಮ್ಮ ದೊಡ್ಡಮ್ಮ ಹಾಲು ಕರಿತಾಯಿದ್ರು ಎಮ್ಮೆದು. ಅಲ್ಲಿಗೆ ಹೋಗಿ ವೀಡಿಯೋ ಮಾಡೋಣ ಅಂತ ಹೋದರೆ ಅದು ಒದೆಯುತ್ತೆ ಅಂತ ಹೇಳಿದ್ರು. ಯಾರನ್ನಾರು ನೋಡಿದ್ರೆ ಸಾಕು ಅದು ಹಾಲೇ ಕೊಡಲ್ವಂತೆ. ಹಂಗಾಗಿ ಹಂಗೆ ದೂರದಿಂದ ವೀಡಿಯೋ ಮಾಡ್ತಾಯಿದ್ದೆ.
ಚಿನ್ನಿ ಇಲ್ಲಿ ನೋಡವ, ಧೀರನ್ RCC ಮನೆ, ಆ ಕಾಲದ RCC ಮನೆ. 1934 ಅಂದ್ರೆ ಇದು ಸ್ವತಂತ್ರ ಬರೋಕ್ಕಿಂತ ಮುಂಚೆನೆ ಇದು ಮಾಡಿದ್ರಾ?
ಮರಿಯಪ್ಪ. ಸಾವಿರದ
1934.
ಮರಿಯಪ್ಪ.
ಇದ್ಯಾಕೆ ಮುಚ್ಚಿಬಿಟ್ರು?
ಇದು ಈ ಡುಂಡಿ ಅಂತಾರು ಮಕ್ಕಳು ಜಾಸ್ತಿ, ಆ ಬಸವರಾಜ, ನಂದಿನಿ
ಸುಮ್ಮನೆ ಇದ್ರ ಥರ ಹಾಕ್ಸ್ಬೇಕಿತ್ತು, ಜಾಲ್ರಿ ಥರ.
ದುಡ್ಡು ನೋಡ್ತಾ ಇದ್ರ ಮುಚ್ಬಿಟ್ರು ಅಂತ.
ಜಾಲ್ರಿ.
ಗ್ಯಾಲರಿ ಎಲ್ಲ ತಂದು ಹಾಕೋ ಅಷ್ಟು.
ನಮ್ಮೂರಲ್ಲಿ ಪೂಜೆ ಎಲ್ಲ ಮಾಡೋದು ರಾತ್ರಿ ಹೊತ್ತು, ಯಾಕಂದರೆ ಒಂದು 8 ಗಂಟೆ ಮೇಲೇ ಸ್ಟಾರ್ಟ್ ಮಾಡೋದು. ಯಾಕಂದರೆ ಪೂಜೆ ಮಾಡ್ತಾರಲ್ಲ ಅವರು ಕೂಡ ಅವ್ರ ಮನೇಲೂ ಹಸು ಕರು, ಅವರು ಹೊಲದ ಹತ್ರ ಎಲ್ಲ ಹೋಗಿರ್ತಾರೆ. ಸೊ ಎಲ್ಲ ಕೆಲಸನೂ ಮುಗಿಸಿ ಬಂದು ಪೂಜೆ ಮಾಡಬೇಕಲ್ಲ, ಹಾಗಾಗಿ ಲೇಟ್ ಆಗುತ್ತೆ ಪ್ರತಿ ಸಲನೂ. ಮುಂಚೆ ಎಲ್ಲ 12 ಗಂಟೆ 11 ಗಂಟೆ ಹಂಗೆಲ್ಲ ಆಗ್ತಾಯಿತ್ತು. ಬಟ್ ಈ ಸಲ ಬೇಗ ಮುಗೀತು, ನಾನು ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ನಾನು ವೇರ್ ಮಾಡಿರೋ ಸ್ಯಾರಿ ನಮ್ಮಮ್ಮಂದು. ಬ್ಲೌಸ್ನ ನಾನೇ ಕಾಂಟ್ರಾಸ್ಟಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದೆ, ಯಾವುದಕ್ಕಾದರೂ ಆಗುತ್ತೆ ಅಂತ.
ಅಭಿಷೇಕ ಎಲ್ಲ ಮಾಡಬೇಕಾದ್ರೆ ಅಮ್ಮ ಮತ್ತು ಫ್ಯಾಮಿಲಿ ಎಲ್ಲ ಬಂದಿದ್ದರು. ಬಟ್ ನಾನು ಅದಕ್ಕೆ ಅವರೆಲ್ಲ ಪಾಪುಗೆ ತಿನ್ನಿಸ್ಕೊಂಡೇ ಬಂದುಬಿಡೋಣ, ಇಲ್ಲಾಂದರೆ ಗಲಾಟೆ ಮಾಡ್ತಾರೆ ಅಂತ ತಿನ್ನಿಸ್ಕೊಂಡು ಆಮೇಲಿಂದ ಕರ್ಕೊಂಡು ಬಂದ್ವಿ. ಅವನಂತೂ ಮುಂದೆನೇ ಹೋಗಿ ನಿಂತ್ಕೊಂಡು ದೇವ್ರಿಗೆ ಕೈ ಮುಗಿತಾ ನಿಂತಿದ್ದ. ದೇವ್ರನ್ನ ನೋಡಿದ್ರೆ ಸಾಕು, ಎಲ್ಲೇ ಆಗಲಿ ಒಂದು ಫೋಟೋ ನೋಡಿದ್ರೆ ಸಾಕು, ಅಲ್ಲಿ ಕೈ ಮುಗಿತಾ ನಿಂತಿರ್ತಾನೆ. ಮಕ್ಕಳು ಓಡಾಡಂಗಾದ್ಮೇಲೆ ಈ ಕಚ್ಚೆ ಪಂಚೆ ಜುಬ್ಬ ಈ ಥರದ್ದೆಲ್ಲ ಹಾಕಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಪಾಪು ಹುಟ್ಟಿದಾಗ ಮಮ್ಮಿ ಫ್ರೆಂಡ್ ಒಬ್ಬರು ತಂದು ಕೊಟ್ಟಿದ್ದು, ಆವಾಗ ದೊಡ್ಡದಾಗ್ತಾಯಿತ್ತು. ಇವಾಗ ಅವನಿಗೆ ಕರೆಕ್ಟ್ ಆಗುತ್ತೆ. ಲಾಸ್ಟು ಗೌರಿ ಗಣೇಶ ಹಬ್ಬದಲ್ಲಿ ಈ ಡ್ರೆಸ್ನ ಹಾಕಿದ್ದೆ ಅವನಿಗೆ. ಆವಾಗ ಇನ್ನೂ ಅವ್ನು ನಡೀತಾ ಇರಲಿಲ್ಲ, ಬಟ್ ಇವಾಗ ಇದು ಚೆನ್ನಾಗಿ ಕಾಣಿಸ್ತಾ ಇತ್ತು ಅವನಿಗೆ. ಅಲ್ಲಿದೆ ವಾಯ್ಸ್ ಚೆನ್ನಾಗಿತ್ತು, ಬಟ್ ಅಲ್ಲಿ ಸಾಂಗ್ ಪ್ಲೇ ಆಗ್ತಾ ಇತ್ತು ದೇವ್ರದ್ದೆಲ್ಲ, ಅದಕ್ಕೆ ಕಾಪಿರೈಟ್ ಬರುತ್ತೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅಣ್ಣ, ಅಣ್ಣನ ಮಗ ಎಲ್ಲ ಒಳಗಡೆ ಪೂಜೆ ಮಾಡ್ತಾ ಇದ್ದಾರೆ. ಒಳಗೆ ಹೋಗಬೇಕು ಅಂತಂದರೆ ಪಂಚೆ ಹಾಕೋಬೇಕು, ಪ್ಯಾಂಟ್ ಹಾಕಿದರೆ ಒಳಗಡೆ ಬಿಡಲ್ಲ. ಇದು ಮುಂಚೆ ಇನ್ನೂ ದೊಡ್ಡದಾಗಿತ್ತು, ತುಂಬ ಜನ ಒಳಗೆ ಹೋಗಿ ನಿಂತ್ಕೋಬೋದಾಗಿತ್ತು. ಬಟ್ ಇವಾಗ ಆಲ್ಟ್ರೇಷನ್ ಮಾಡಿ ಈ ಥರ ಮಾಡಿದ್ದಾರೆ. ಮುಂಚೆಗಿಂತ ಇವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ. ದೇವಿರಮ್ಮ ದೇವರಂತೂ ತುಂಬಾ ಲಕ್ಷಣವಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ನಮ್ಮ ಅಕ್ಕ ಹೂ ಕೇಳ್ತಾ ಇದ್ದಾರೆ. ಇಲ್ಲಿ ಹೂ ಕೇಳ್ಬೋದು, ಆಗುತ್ತೋ ಆಗಲ್ವೋ ಅಂತ, ಏನಂತ ಕೇಳ್ಬೋದು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೂ ಕೇಳ್ತಾರೆ. ಅಕ್ಕನಿಗೆ ಹೂ ಕೇಳ್ತಾ ಇದ್ರಲ್ಲ ಬೀಳುತ್ತೆ ಅಂತ ವಿಡಿಯೋ ಮಾಡ್ತಾ ಇದ್ದೆ. ಬೀಳೋ ಟೈಮಲ್ಲಿ ಮಾಡೋಣ ಅಂತ ನಿಲ್ಲಿಸ್ದೆ, ನಿಲ್ಲಿಸಿದ ತಕ್ಷಣ ಬಿದ್ದುಬಿಡ್ತು ಹೂವು. ಕರೆಕ್ಟಾಗಿ ಮಧ್ಯದಿಂದ ಬೀಳ್ತು. ಅಯ್ಯೋ, ವಿಡಿಯೋ ಮಾಡ್ತಾ ಇದ್ನಲ್ಲ, ಕರೆಕ್ಟಾಗಿ ಸ್ಟಾಪ್ ಮಾಡ್ದಾಗಲೇ ಬಿತ್ತಲ್ಲ ಅಂತ ಅಂದ್ಕೊಂಡೆ.
ಹಂಗ ಎಷ್ಟ್ ಸತಿ ಅಂತ ಕೈ ತೊಳ್ಕೊ ಬರ್ಲಿ.
ಕೊಡ್ತೀನಿ ತಾಳಿ, ಆಮೇಲೆ
ಗಿಣ್ಣ ತಿಂದು ತಿಂದು.
ಕೊಡ್ತೀನಿ.
ಅದಕ್ಕೆ ಬಾ.
ಏನಂದ್ರೆ
ನಾನು ಮುಂಚೆ ಎಲ್ಲ ಈ ದೇವಸ್ಥಾನಕ್ಕೆ ಬಂದರೆ ತುಂಬ ಹಾಡುಗಳನ್ನ ಹೇಳ್ತಾ ಇದ್ದೆ. ಪೂಜೆ ಮುಗಿಯೋವರೆಗೂ ಮೈಕ್ ನನ್ನ ಹತ್ರನೇ ಇರ್ತಾಯಿತ್ತು. ಈ ಸಲ ಸುಮ್ಮನೆ ಇದ್ದೆ, ನಮ್ಮಮ್ಮ ಹೇಳು ಹೇಳು ಅಂತ ಫೋರ್ಸ್ ಮಾಡಿ ಹೇಳ್ಸಿದ್ರು. ಅದನ್ನು ಹಾಕಿದ್ರು ಕೂಡ ಕಾಪಿರೈಟ್ ಬರುತ್ತೆ. ನಾನು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಾಕಿದ್ದಾಗ ಹಾಡನ್ನು ಅದಕ್ಕೆ ಕಾಪಿರೈಟ್ ಬಂದಿತ್ತು. ಹಾಗಾಗಿ ಅದನ್ನು ಕೂಡ ಇದರಲ್ಲಿ ಹಾಕ್ತಾಯಿಲ್ಲ. ಯಾವುದಾದ್ರೂ ಶಾರ್ಟ್ ವೀಡಿಯೋನ ರೀಲ್ಸ್ ಮಾಡಿ ಹಾಕ್ತೀನಿ ಸಾಂಗ್ ಹೇಳಿರೋದು. ಅಲ್ಲೇ ಸೈಡಲ್ಲಿ ಕ್ಯಾಮ್ರಾ ಇಟ್ಟಿದ್ದೆ. ನಮ್ಮ ಅಣ್ಣನ ಮಗ ಹೋಗಿ ಹತ್ರದಿಂದ ನೋಡ್ತಾ ಇದ್ದಾನೆ ಅದನ್ನ. ಅವನಿಗೆ ವೀಡಿಯೋ ಮಾಡು ಅಂತ ಕೊಟ್ಟರೆ ನಾನೇ ಇರಲ್ಲ ವೀಡಿಯೋದಲ್ಲಿ, ಸುತ್ತಮುತ್ತಲಿನ ಜನ ಎಲ್ಲನೂ ಕವರ್ ಮಾಡಿರ್ತಾನೆ. ನನ್ನನ್ನು ಒಂಚೂರು ಹಿಂಗೆ ತೋರಿಸ್ತಾನೆ, ಹಿಂಗೆ ತೆಗಿತಾನೆ. ಹೆಂಗೋ ಅದೇ ಕ್ಲಿಪ್ಪಿಂಗ್ಸ್ ಇದೆಯಲ್ಲ ಅಂತ ಅಂದ್ಬಿಟ್ಟು ಅದನ್ನೇ ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ನಾವು ಕಡಲೆ ಹಿಟ್ಟು ಮಾಡ್ಕೊಂಡು ಹೋಗಿದ್ವಿ. ಇನ್ನೂ ಸುಮಾರು ಜನ ಏನೇನೋ ಪ್ರಸಾದ ಎಲ್ಲ ಮಾಡ್ಕೊಂಡು ಬಂದಿದ್ರು. ಒಬ್ಬರು ಗಿಣ್ಣು ತೊಗೊಂಡು ಬಂದಿದ್ರು. ಅದರಲ್ಲಿ ಅರ್ಧ ಗಿಣ್ಣಂತೂ ನಾನೇ ತಿಂದು ಖಾಲಿ ಮಾಡಿದೆ. ಹಳ್ಳಿಯಲ್ಲಿ ಎಲ್ಲರೂ ಅವಾಗವಾಗ ಗಿಣ್ಣು ತಿಂತಾ ಇರ್ತಾರಲ್ವ, ನಂಗೆ ಗಿಣ್ಣ ಅಂತಂದರೆ ತುಂಬಾ ಇಷ್ಟ. ಸೊ ಎಲ್ಲ ಗಿಣ್ಣು ನಾನೇ ತಿಂದು ಖಾಲಿ ಮಾಡಿದೆ.
ಅಲ್ಲಿ ಮಾಮಿ ಮಾಡಿ, ಮಾಮಿ ಮಾಮಿ ಮಾಡಿ ಮಾಡಿ.
ಅಲ್ಲಿ ಮಾಮಿ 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 ಮಾಡು.
ಏ, ಎಲ್ಲ ನನ್ನ ವಿಡಿಯೋಗೆ ಹಾಯ್ ಮಾಡಿ. ಪೂರ್ಣಕೈ ಹಾಯ್ ಅನ್ನಿ. ಏ, ಹಾಯ್ ಅನ್ನಿ, ಹಾಯ್ ಅನ್ನಿ, ಹಿಂಗನ್ನಿ. ಆ ಏನ?
ಅಡುಗೆನ ಎಲ್ಲ ಸೇರ್ಕೊಂಡು ಮಾಡಿದರು, ನಾನೊಬ್ಳನ್ನ ಬಿಟ್ಟು. ಒಬ್ಬಟ್ಟು, ಪಾಯಸ, ಕೋಸಂಬರಿ, ಪಲ್ಯ, ಚಿತ್ರಾನ್ನ, ಇನ್ನೆಲ್ಲ ನಾರ್ಮಲ್ ಉಪ್ಪಿನಕಾಯಿ, ಹಪ್ಪಳ ಎಲ್ಲ. ಆಲ್ಮೋಸ್ಟ್ ಫ್ಯಾಮಿಲಿ ಎಲ್ಲ ಸೇರ್ಕೊಂಡಿದ್ವಿ, ಒಂದಷ್ಟು ಜನ ಮಿಸ್ ಆಗಿದ್ದರು. ಬಟ್ ಫ್ಯಾಮಿಲಿ ಎಲ್ಲ ಹಿಂಗೆ ವರ್ಷಕ್ಕೆ ಒಂದ್ಸಲಿನಾರು ಸೇರಿಕೊಂಡ್ರೆ ತುಂಬ ಖುಷಿ ಅಂತ ಅನಿಸುತ್ತೆ. ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡ್ಬೋದು. ನೈಟು ಎಲ್ಲ ಊಟ ಮುಗಿಸಿ ಮಲ್ಗೋದು ಹತ್ತತ್ರ 12, 12:30 ಆಗಿತ್ತು. ಇದು ದೊಡ್ಡಪ್ಪ ಮನೆ. ನಾನು ಸ್ಟಾರ್ಟಿಂಗಲ್ಲಿ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಅದು ನಮ್ಮನೆ ಅಂತಂದರೆ ನಮ್ಮಪ್ಪ ಅಜ್ಜಿ ಎಲ್ಲ ಅಲ್ಲೇ ಇದ್ದಿದ್ದು. ನಾವೆಲ್ಲ ರಜಕ್ಕೆ ಹೋದಾಗ ಅಲ್ಲಿಗೆ ಹೋಗ್ತಾ ಇದ್ದಿದ್ದು. ಇದು ಬೇರ್ಲು ಮನೆ, ಅಂದರೆ ಹೊಗೆ ಸೊಪ್ಪು ಬೇಯಿಸ್ತಾರಲ್ಲ ಆ ಮನೆ, ಅದು ನಮ್ಮದು. ಹೊಗೆ ಸೊಪ್ಪನ್ನ ನಾವು ಮುಂಚೆ ಬೆಳೀತಾ ಇದ್ವಿ, ಬಟ್ ಆಮೇಲಿಂದ ನಾವು ಸ್ಟಾಪ್ ಮಾಡಿಬಿಟ್ವಿ. ಬಟ್ ಊರಲ್ಲೆಲ್ಲ ಹೊಗೆ ಸೊಪ್ಪು ಬೆಳೀತಾರೆ. ಇದು ನಮ್ಮ ದೊಡ್ಡಪ್ಪ ಅವ್ರ ಮನೆದು ಹೊಗೆ ಸೊಪ್ಪು. ನಾವೂ ಇಲ್ಲೊಂದು ಮನೆ ಕಟ್ಕೊಳ್ಬೇಕು ಅಂತ ಇದ್ದೀವಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೇರ್ಲು ಮನೆ, ಅದ್ರ ಪಕ್ಕನ ಇಲ್ಲ ಅದ್ರ ಮುಂದೆನೋ ಎಲ್ಲಾದರೂ ಕಟ್ಕೋಬೇಕು ಅಂತ. ಊರಿಗೆ ಹೋದಾಗ ನಮ್ಮದು ಅಂತ ಒಂದಿದ್ರೆ ಚೆನ್ನಾಗಿರುತ್ತೆ ಮನೆ ಅಂತ. ಎಲ್ಲರೂ ಸಪ್ರೇಟ್ ಆಗಿಬಿಟ್ಟಿದ್ದಾರೆ ಇವಾಗ. ಮುಂಚೆ ಒಟ್ಟಿಗೆ ಇದ್ವಿ, ನಮ್ಮಪ್ಪ ನಮ್ಮ ದೊಡ್ಡಪ್ಪ ಇಬ್ಬರು ಒಟ್ಟಿಗೆ ಇದ್ದರು. ಬಟ್ ಇವಾಗ ಮನೆ ಅವ್ರದ್ದು. ಸೊ ನಾವು ಒಂದು ಸಪ್ರೇಟಾಗಿ ಕಟ್ಕೊಳ್ಳೋಣ ಅಂತ ಇದ್ವಿ. ಬೆಳಗ್ಗೆ ಎದ್ದು ಊರಿಗೆ ಹೊರಟ್ವಿ ಶನಿವಾರ ಮಾರ್ನಿಂಗು. ಸೊ ಹೋಗೋಕ್ಕೆ ಒಂಥರ ಬೇಜಾರಾಗ್ತಾಯಿತ್ತು, ಬಟ್ ಅಂದ್ರೂ ಬೆಂಗ್ಳೂರಿಗೆ ಹೋಗಬೇಕಿತ್ತು ಭಾನುವಾರ. ಸೊ ಹಂಗಾಗಿ ಹೊರಟ್ವಿ. ಊರಿಗೆ ಹೋಗಬೇಕಾದ್ರೆ ಕಾರಲ್ಲಿ ಹೋಗಿದ್ವಿ, ಇವಾಗ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಬೆಳಗ್ಗೆ ಒಂದು ಸಂಜೆ ಒಂದು ಅಷ್ಟೇ ಊರಲ್ಲಿ ಬಸ್ ಇರೋದು. ನಮ್ಮ ಊರಿಂದ ಬರಬೇಕಾದ್ರೆ ರುದ್ರಪಟ್ಟಣ ಅಂತ ಇದೆ. ಇಲ್ಲಿ ತಂಬೂರಿ ಥರ ದೇವಸ್ಥಾನ ಕಟ್ಟಿದ್ದಾರೆ. ಇಲ್ಲಿಗೆ ಹೋಗಿದ್ದೀನಿ ತುಂಬ ಸಲ, ಬಟ್ ವೀಡಿಯೋನ ಮಾಡ್ಕೊಳ್ಳೋಣ ಅಂತ ಹೋದೆ, ಹೊರಗಡೆಯಿಂದ ಅಷ್ಟು ಕಾಣಲಿಲ್ಲ. ರಾಮನಾಥ್ಪುರದಲ್ಲಂತೂ ಫುಲ್ಲು ನೀರು ಬಂದುಬಿಟ್ಟಿದೆ, ಇನ್ನೇನು ಬ್ರಿಡ್ಜಿಗೆ ಟಚ್ ಆಗುತ್ತೇನೋ ಅಷ್ಟು ನೀರು ಬಂದಿದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.